ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು ಮಾರ್ಸ್ಕೇರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಿಂದ ಬಂದಿದ್ದೀವಿ. ವಿಜಯನಗರ ಡಿಸ್ಟಿಕ್, ಹೂವಿನಡಗಲಿ ತಾಲೂಕು, ಕಾಗ್ನೂರ್ ಗ್ರಾಮ, ವೀರಣ್ಣ ಅವರು ತೋಟಕ್ಕೆ ಬಂದಿವಿ. ಅವರಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿಯಿಂದ ಲಿಕ್ವಿಡ್ ಕೊಟ್ಟಿದ್ವಿ. ಅವ್ರ ಅನಿಸಿಕೆ ಅಂತ ತಿಳ್- ಕೇಳಿ ತಿಳ್ಕೊಂಡು ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ವೀರಣ್ಣ ಅಂತ.
ನಮ್ಮ ಮಾರ್ಸ್ಕೇರ್ ಇಂಡಿಯಾ ಕಂಪ್ನಿ ಲಿಕ್ವಿಡ್ ಬಳಸಿದ್ರಲ್ಲ, ಹೆಂಗೆ ಸರ್ ಇಳುವರಿ ಎಲ್ಲ?
ಇಳುವರಿ ಒಂದು ಮೂವತ್ತೈದು ಕ್ವಿಂಟಲ್ ತನಕ ಐತೆ ಸರ್ ಆಸ್ಪಾಸ್.
ಮೂವತ್ತೈದು ಕ್ವಿಂಟಲ್ ಬರುತ್ತೆ?
ಬರ್ತದೆ ಸರ್.
ಹೌದಾ ಸರ್? ಅಂದ್ರೆ ಫಸ್ಟಿಗೆಲ್ಲ ನೀವು ಯೂಸ್ ಮಾಡ್ತಿದ್ರಲ್ಲ ಬೇರೆ ಕಂಪ್ನಿ ನೀವು, ಅವಾಗ ಯಾವ ತರ ಬರ್ತದೆ ಸರ್ ನಿಮ್ದು ಇಳುವರಿ?
ಈಗ ಆ ತಳಿಗೆ ಕಡಿಮೆ ಬಂದಿದೆ ಸರ್ ಇಳುವರಿ, ಈಗ ಜಾಸ್ತಿ ಬರಕತ್ತೈತೆ ಸರ್.
ಜಾಸ್ತಿ ಬರುತ್ತೆ ಸರ್. ಎಷ್ಟು ಬರ್ಬೋದು ಸರ್ ಈ ಸಲ ಇಳುವರಿ ನಿಮ್ದು ಹೋದ ಸಲಿಗಿಂತ?
ಮೂವತ್ತು ಒಂದು ಹತ್ತು ಕ್ವಿಂಟಲ್ ಎಕ್ಸ್ಟ್ರಾ ಜಾಸ್ತಿ ಆಕೈತೆ ಸರ್.
ಆ, ಅಂದ್ರೆ
ಇಪ್ಪತ್ತೈದು ಲಾಸ್ಟ್ ಇಯರ್ ಬಂದದ ಸರ್, ಈ ವರ್ಷ ಮೂವತ್ತೈದು ಕ್ವಿಂಟಲ್, ಹತ್ತು ಕ್ವಿಂಟಲ್ ಎಕ್ಸ್ಟ್ರಾ ಬರ್ತದೆ ಸರ್.
ಹಾ ಹಾ ಅಂದ್ರೆ ಕಾಳುನು ಎಲ್ಲ ತುದಿವರೆಗೂ ಆಗಿದೆ ಸರ್ ಕಾಳುನು?
ಹಾಗೆ ಸರ್.
ಹಾ ಹಾ ತುಂಬಗಳ ಆಗಿದೆ.
ಹಾಗೆ ಸರ್.
ಕಾಳು ದೊಡ್ಡವಾಗಿದೆ ಸರ್.
ಹ್ಞೂ ಸರ್.
ಚೆನ್ನಾಗೈತೆ ಇಳುವರಿ.
ಹ್ಞೂ, ಚೆನ್ನಾಗಿದೆ ಸರ್.
ಹಾ ಸರ್.
ಅಂಗಡಿ ವತಿಯಿಂದ ತಂದ್ವಿ ಸರ್ ನಾವು.
ಹಾ ಹಾ ಅಂಗಡಿಯಿಂದ ಪರಿಚಯ ಮಾಡಿಸಿದ್ರು?
ಪರಿಚಯ ಮಾಡಿದ್ರು ಅವರು, ಕೃಷ್ಣಪ್ಪ ಕೃಷ್ಣಾರೆಡ್ಡಿ ಅಂತಂದು ಅವರು ಇದು ಮಾಡಿದ್ರು ಸರ್ ಅಂಗಡಿ.
ಹಾ, ಹಾ. ಹಾ ಸರ್.
ಅವ್ರ ಕಡೆಗಿಂದ ನಾವು ತಗೊಂಡ್ಬಂದ್ವಿ ಸರ್.
ಹಾ ಹಾ ಹಾ, ಹಾ, ಹಾ.
ಅವರು ದೊಡ್ಡ ರೈತರು ಸರ್, ರೈತರು. ಈಗ ನಾವು ಬಳಸಿದ್ದಕ್ಕೆ ಚೆನ್ನಾಗಿದೆ ಬಂದೈತಿ ಕ್ರಾಪ್, ಇಳುವರಿ ಚೆನ್ನಾಗಿ ಬಂತಂತ ನಾವು ಇದು ಮಾಡಿ.
ಆ, ಅಂದ್ರೆ ರೋಗಗಳು ಕಂಟ್ರೋಲ್ ಆಗಿದೆ ಸರ್? ರೋಗಗಳು ಎಲ್ಲ ಯಾವ ತರ ರೋಗಗಳು ಇಲ್ವಾ?
ಇಲ್ಲ ಇಲ್ಲ ಸರ್.
ಸರ್, ಎಲ್ಲ ನೀವು ಮಾರ್ಸ್ಕೇರ್ ಕಂಪ್ನಿ ಲಿಕ್ವಿಡ್ ಹಾಕಿ ಬೆಳೆಸಿದ್ದೀರಾ?
ಹೌದು ಹೌದು.
ಹಾ, ಅಂದ್ರೆ ಇಳುವರಿ ಚೆನ್ನಾಗಿ ಬಂತ ಸರ್?
ಚೆನ್ನಾಗಿ ಪರವಾಗಿಲ್ಲ ಸರ್.
ಹಾ ಹಾ.